ಅತ್ತೆ ಕೂಗುದ್ರಾ? ಹೂ ಕಣವ, ಹೋಗ್ದೆ. ಯಾರ ಕೂಟ ಮಾತಾಡ್ತಿದ್ದಲ್ಲ ಆಚೆ ಕಡೆ? ಅದು ಬಂಗಾರಿ ಬಂದಿದ್ಲು, ರೇಷನ್ ಅಂಗಡಿಗೆ ಏನೋ ಹೋಯ್ತಿದ್ಲಂತೆ. ಅವಾಗ ಸಾವಿತ್ರಿ ಸಿಕ್ಬಿಟ್ಟು ಕಿಶೋರನ ವಿಷಯ ಮಾತಾಡದ್ಲಂತೆ. ದಿಟ್ವೆ ಏನು ಎತ್ತ ಅಂತ ಕೇಳಕ್ ಬಂದಿದ್ಲು, ಅದು ಮಾತಾಡ್ತಿದ್ದೆ. ಓ ಬಂಗಾರಿನಾ? ಏನಂದೆ? ದಿಟ ಅದೇ ಬತ್ತಾನ ಇಷ್ಟಲ್ಲೇ, ಯಾರಿಗೂ ಹೇಳಕ್ಕೋಬೇಡ, ಯಾರು ಕೇಳೋರು ಗೊತ್ತಿಲ್ಲ ಅನ್ನೊಂದೆ. ಒಳ್ಳೆ ಕೆಲಸ ಮಾಡಿದೆ. ಬಾಯ್ಲಿ ಸಸಿ, ಕುತ್ಕೋ. ಅತ್ತೆ, ಅದು ಅಡುಗೆ ಇಕ್ಕಿವ್ನಿ, ಏನು ಹೇಳಿ? ಏನಾರು ಬೇಕಿತ್ತೆ? ಏನು ಬೇಡ, ಬಾಯ್ಲಿ. ಏನು ಹೇಳ್ರುತ್ತೆ ಸಸಿ? ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಬಂಗಾರಿ ಆಡಿದ ಮಾತ ನಾನು ಕೇಳಿಸ್ಕೊಂಡೆ. ದಿಟನೇ ಅಲ್ವಾ ಅವಳು ಹೇಳಿರೋದೆಲ್ಲ? ಯಾವ ವಿಷಯನತ್ತೆ? ಅನಿತಾ ಬಂದ್ಮೇಕೆ ನಮ್ಮನೇಲಿ ಹಿಂಗೆ ತೊಂದರೆ ಆಯ್ತಾ ಇರೋದಲ್ವಾ? ನೀನೇ ಯೋಚನೆ ಮಾಡಿ ನೋಡು. ಆಚ್ಲೆ ಅವ್ರಿಗೆ ಹಂಗೆ ಅನ್ಸದೆ ಅನ್ಮೇಕೆ ನಾವ್ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ? ಅನಿತನ ಕಾಲ್ಗುಣ ಸಂದಾಕಿಲ್ಲ ಅಂತೀಯ? ಅಯ್ಯೋ ಅತ್ತೆ, ಅದು ಅವಳೇನೋ ಅಂತಾಳೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡಿರೆ. ಊರು ಜನ ಒಂದಕ್ಕೊಂದು ಉಂಟಾಕೊಂಡು ಮಾತಾಡೋದ್ರಲ್ಲಿ ಇದ್ದಿದೆಯಾ. ಈ ಹುಲಿ ಹೋಯ್ತು ಅಂದರೆ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತಾರೆ. ನೀವ್ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರಿ? ನೀವು ಸುಮ್ಕೆ ಮನ್ಕೊಳ್ಳಿ. ಇಲ್ಲ ಸಸಿ, ನೀನು ಹೊಸ ಯೋಚನೆ ಮಾಡಿ ನೋಡು. ಬಂಗಾರ ಹೇಳಿದ ಮಾತು ದಿಟ್ಟ. ಸುಮ್ಕೆ ಬಾಯಿ ಬಂದಂಗೆ ಮಾತಾಡಿದ್ರೆ ನಾನು ಕೇಳ್ತಿರ್ಲಿಲ್ಲ. ಈಗ ಆಯ್ತಾ ಇರೋದು ಹಂಗೆ, ಜನ ಮಾತಾಡೋದು ಹಂಗೆ. ನನಗೂ ಈಗ ಅನ್ನಿಸ್ತದೆ, ನಾವು ಇಷ್ಟು ದಿವಸ ದಡ್ರಂಗೆ ಕುತ್ಕೊಂಡು ಏನು ಯೋಚನೆ ಮಾಡಲಿಲ್ಲ ಅವಳ ಬಗ್ಗೆ ಅಂತವ. ಅವಳು ಬಂದ್ಮೇಕೆ ಹಿಂಗೆಲ್ಲ ಆಯ್ತಿರೋದು. ಈ ತಲೆನೋವ ನಮಗೆ ಯಾವತ್ತು ಯೋಚನೆ ಮಾಡ್ಕೊಂಡಿಲ್ಲ, ಹಂಗೆ ಒಂದೊಂದೇ ಒಂದೊಂದೇ ತಲೆಗೆ ಬಡ್ಕೋತಾದೆ. ಈ ಅನಿತನ ಕಾಲ್ಗುಣ ಸಂದಾಕಿಲ್ಲ ಅಂತಲೇ ನನಗೂ ಈಗ ಅನ್ನಿಸ್ತದೆ. ಇಲ್ಲ, ನೀನು ಹೇಳ್ತಿಯಲ್ಲ ಓ ಏನೂ ಇಲ್ಲ ಅಂತವ, ಹಿಂಗೆ ಸುಮ್ಕಿದ್ದವನು ಇನ್ನೂ ಏನೇನಾಗಬೇಕು ಏನೇನು ಹೋಗ್ಬೇಕು ಅಂತ ನಾವು ತಡ್ಕೊಳ್ಳೋಣ? ಹಾಂ, ಈಗಾಗಲೇ ಮರ್ಯಾದೆ ಹೋಯ್ತು. ಆ ಮನೆ ಮಗ ಮನ್ಬಿಟ್ಟೋದ, ಪವಿಗೂ ಎರಡೆರಡು ಕಡೆ ಇದಾಯಿತು. ನನಗೂ ನಿಮ್ಮ ಅವಂಗಂತೂ ನೆಮ್ಮದಿನೇ ಇಲ್ಲ. ಇನ್ನೇನವ ಆಗಬೇಕು ಅವಳಿಂದಾಗಿ? ಅಂದರೆ ಅತ್ತೆ, ನಿಮ್ಮ ಮಾತನ್ನ ಅರ್ಥ ಈಗ ಅನಿತನಿಂದ ಇಷ್ಟೆಲ್ಲ ಆಯ್ತದೆ ಅಂತ ಸೀದಾ ಸಾದಾ ಹೇಳ್ತಿದ್ರೆ? ತು ತು ತು, ಹಂಗಲ್ಲ ಕಣವ. ಅವಳು ಹಣೆ ಬರ ಅದು, ಅವಳ ಕೈಲಿಲ್ಲ, ಅವಳು ಮಾಡವಳೆ ಅಂತ ನಾನು ಹೇಳ್ತಾ ಇಲ್ಲ. ಅವಳ ಕಾಲ್ಗುಣ ಹಂಗದೆ, ಅದಕ್ಕೆ ಹಿಂಗಾಯ್ತದೆ ಅಂತ ನಾನು ಹೇಳ್ತಾ ಇವನಿ. ಈಗ ಹಂಗಂದ್ರೆ ಏನು ಮಾಡೋಣತ್ತೆ? ಈಗ ಏನು ಮಾಡೋಕ್ಕಾಗುತ್ತೋ? ಈಗ ಅವಳಿ ಮನೆ ಸೊಸೆಯಾಗಿ ಬಂದ್ಮೇಕೆ ಏನೇ ಆದರೂ ನಮ್ಮ ಮನೆ ಬರಲ್ವೇ, ಅನುಭವಿಸ್ಬೇಕಲ್ವಾ? ನಾನು ಒಂದು ಯೋಚನೆ ಮಾಡ್ಕೊಂಡಿವ್ನಿ, ಸರಿಯೋ ತಪ್ಪೋ ಸಸಿ ಹೇಳ್ತೀನಿ, ಯಾರ ಕೂಟೇನು ಹೇಳಕ್ಕೋಬೇಡ. ಆದರೂ ನಾವು ಹಿಂಗೆ ಯೋಚನೆ ಮಾಡಲಿಲ್ಲ ಅಂದರೆ ಭಾಳ ನೋವು ತಿನ್ಬೇಕಾಯ್ತದೆ. ಅದು ತಪ್ಪಿಸ್ಕೋಬೇಕು ಅಂದರೆ ನಾವು ಏನಾರ ಮಾಡಬೇಕು ಸಸಿ. ಏನತ್ತೆ, ಏನಾರ ಪೂಜೆ ಗೀಜೆ ಮಾಡ್ಸೋಣ ಅಂತೀರಾ ಹಿಂಗೆ? ಅಲ್ಲ ಕಣವ, ಈ ಪೂಜೆ ಮಾಡಿಸೋರೆಲ್ಲ ಸರಿ ಹೋಗಂಗಿದ್ದಿದ್ರೆ ಯಾಕೆ ಕಾಲ್ಗುಣ ಹುಟ್ಟಿದ ಜಾತಕ ಅಂತ ಇವೆಲ್ಲ ಲೆಕ್ಕಕ್ಕೆ ಬರೋವು? ಅವು ಆವಾಗಲೇ ಬರ್ಕ ಬಂದ್ಬಿಟ್ಟಿರ್ತಾರೆ, ಏನು ಮಾಡೋಕ್ಕಾಗಿಲ್ಲ. ನಾವು ಏನಾರ ಹಂಗುವೆ ಪೂಜೆ ಅಂತ ಮಾಡಿದ್ರೆ ಅದು ಹೆಂಗೋ ಉಕ್ಕದ್ರ ಮೇಲೆ ತಣ್ಣಗೆ ಮಾಡ್ದಂಗೆ ಆಯ್ತದೆ, ಸಂಪೂರ್ಣವಾಗಂತೂ ಹೋಗ್ಸಕ್ಕೆ ಹಾಕಿಲ್ಲ ಅಂತವನ್ನ. ಅದಕ್ಕೆ ಇನ್ನೇನು ಮಾಡೋಕ್ಕಾಯ್ತದತ್ತೆ? ಈಗ ಸಸಿ, ಈಗ ನಾನು ನೀನು ಸೇರ್ಕೊಂಡು ವಿಷಯನ ನಿಮ್ಮ ಮಾವನ ಎದುರಿಗೂ ಸತೀಶನ ಎದುರಿಗೂ ಮಾತಾಡಬೇಕು. ಅದಕ್ಕೆ ಮೇಲೆ ಕಿಶೋರನ ಹತ್ರನೂ ಇದಕ್ಕೆ ಒಪ್ಪಿಗೆ ಪಡ್ಕೊಂಡ್ರೆ ಎಲ್ಲ ಸರೋತದೆ.
ಸಸಿ, ನಿಮ್ಮ ಅತ್ತೆ ಏನಿಷ್ಟು ಕೆಟ್ಟೋಳು ಅನ್ಕೋಬೇಡ. ನಾನು ನಮ್ಮ ಮನೆ ಉಳ್ಸೋಕ್ಕೋಸ್ಕರ ಹಿಂಗೆ ಯೋಚನೆ ಮಾಡಲೇಬೇಕಾಗದೆ. ನನ್ನ ಮಾತ ಗಮನ ಇಟ್ಟು ಕೇಳು ಸಸಿ. ಅದು ಈಗ ಸಸಿ, ನಾವು ಅನಿತನ್ನ ವಾಪಸ್ ಈ ಮನೆಗೆ ಕರ್ಕೊಂಬರೋದು ಬೇಡ. ಅತ್ತೆ, ನಿಮ್ಮ ಮಾತನ್ನ ಅರ್ಥ ಏನು? ಬಸ್ರಿ ಹುಡುಗಿನ ಯಾವುದೋ ಕಾಣದೂರಿಗೆ ಬಿಟ್ಟಿದ್ದೀವಿ. ಈಗ ಅವಳು ನಿಮ್ಮ ಮನೆಗೆ ಕರ್ಕೊಬರೋದು ಬೇಡ ಅಂದರೆ ನಿಮ್ಮ ಮಾತನ್ನ ಅರ್ಥ ಏನು? ನನಗೇನು ಅರ್ಥ ಆಯ್ತಿಲ್ಲ. ನನ್ನ ಮಾತನ್ನ ಅರ್ಥ ಇಷ್ಟೇ ಸಸಿ. ಸುಮ್ಕೆ ಅನಿತನ್ಗೆ ಅಯ್ಯೋ ಅಂದ್ಕೊಂಡು ಅವಳ ಮನೆಗೆ ಕರ್ಕೊಬಂದು ಅವಳ ದರಿದ್ರನ ನಾವೆಲ್ಲ ಓದ್ಕೊಂಡು ತಿರ್ಗಕ್ಕೆ ಹಾಕಿಲ್ಲ. ಮನೆ ಮಂದಿಗೆ ನೆಮ್ಮದಿ ಇಲ್ದಂಗೆ ಆಗೋಗೋದೆ. ಈಗ ಅನಿತನ್ನ ಅವ್ರು ಯಾರ ಮನೆಗೂ ಬಿಟ್ಟಿದ್ದೀವಿ ದಿಟ, ಅಲ್ಲಿಂದ ಕರ್ಕೊಬಂದು ಅವ್ರ ಅಪ್ಪನ ಮನೆಗೆ ಕಳ್ಸೋಣ. ಆ ಮಗ್ಗಿಗೆ ಏನು ಬೇಕೋ ಅಲ್ಲೇ ವ್ಯವಸ್ಥೆ ಮಾಡೋಣ. ಅವಳ ಜನಕ್ಕೆ ಏನು ಬೇಕೋ ಅದಕ್ಕೂ ಅಲ್ಲೇ ವ್ಯವಸ್ಥೆ ಮಾಡೋಣ. ಆ ತಾಯಿ ಮಗ ನೆಮ್ಮದಿಯಾಗಿ ಬದುಕಕ್ಕೆ ಏನೇನು ಬೇಕೋ ನಿಮ್ಮ ಮಾವಂಗೆ ಹೇಳಿ ಅಲ್ಲೇ ಎಲ್ಲ ಕೊಡ್ಸೋಣ. ಅದು ಬಿಟ್ಟು ಅವಳಾಗಲಿ ಮಗ ಆಗಲಿ ಮನೆಗೆ ಬರೋದು ಬೇಡ. ಅತ್ತೆ, ಇದೇನು ನಿಮ್ಮ ಮಾತನ್ನರ್ಥ? ಹಂಗಂದ್ರೆ ಅವಳಿನ ಯಾವತ್ತಿಗೂ ಇಲ್ಲಿಗೆ ಬರೋದು ಬೇಡವೇ? ಈಗ ಅವ್ರ ಮನೆಯಿಂದ ಅವ್ರ ಮನೆಗೆ ಸೀದಾ ಕಳ್ಸಿದ್ರೆ ಮಗ ಹುಟ್ಟಿದ್ರೆ ಮಗ ಏನು ತಪ್ಪು ಮಾಡೋದೆ? ಇದು ಕಿಶೋರ ಏನಂತಾನೆ, ಜನ ಏನಂದರತ್ತೆ? ನೋಡಿ ಸಸಿ, ಕಿಶೋರನ ಒಪ್ಸೋ ಜವಾಬ್ದಾರಿ ನಂದು. ಈಗಾಗಲೇ ಅವನು ಈ ತಲೆನೋವಿಂದ ಈಚೆ ಬಂದರೆ ಸಾಕು ಅನ್ಕೊಂಡವನು. ಇನ್ನು ಜನದ ಮಾತು ಬಿಡು. ಈಗ ಹಿಂಗೆ ಕೆಟ್ಟಿದ್ದೀವಿ ಈಗಲೂ ಅಂತಾರೆ, ಆಮೇಕೆ ಅಮಕ್ಕೂ ಅಂತಾರೆ. ಈಗ ನಿಮ್ಮ ಮಾವನು ಸತೀಶನು ಒಪ್ಸೋದೇ ಇರೋದು. ಈಗ ನಾನೇನೋ ಹುಡುಗಿಗೆ ಅನ್ಯಾಯ ಮಾಡಬೇಕು ಅಂತಿಲ್ಲ. ಅವಳಿಗೇನು ಬೇಕೋ ಇಲ್ಲಿ ಅನುಭವಿಸೋಕ್ಕಾಗದೇ ಇರೋದ ಅಲ್ಲಿಗೆ ಕೊಡೋಣ. ಇಲ್ಲ ಅವಳು ಅವನ ಹತ್ರ ಎಣಿಗೆ ನೋವು ತಿನ್ನೋ ಬದಲ ಅಲ್ಲಿ ನೆಮ್ಮದಿಯಾಗಿ ಅವಳ ಮಗ ಸಾಯ್ಕೊಂಡು ಅವ್ರ ಅಪ್ಪ ಅಮ್ಮನ ಜೊತೆಗೆ ಅವಳು ನೆಮ್ಮದಿಯಾಗಿ ಇಟ್ಕೊಳ್ಳಿ. ಬೇಕಾದ್ರೆ 5 ಎಕರೆ ಹೊಲನೇ ಅವಳ ಹೆಸ್ರಿಗೆ ಬರೆದು ಬಿಡಲಿ. ಅವಳು ಇನ್ನೊಂದ್ಸತಿ ಇಲ್ಲಿ ಬರೋದು ಬೇಡ. ಇದೇ ನನ್ನ ತೀರ್ಮಾನ. ಏನಂತ ಯೋಚನೆ ಮಾಡಿ ಹೇಳು. ಅಯ್ಯೋ ಅತ್ತೆ, ನೀವು ಮಾತಾಡ್ತಾ ಇರೋದು ಕೇಳ್ತೀರೇ ನನಗೆ ಭಯ ಆಯ್ತದೆ. ಅಲ್ಲ, ಇದೇನು ಆಗೋ ಮಾತೆ? ನೀವು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ, ನೀವ್ಯಾಕೆ ಹಿಂಗೆ ಯೋಚನೆ ಮಾಡಿದ್ರಿ? ಅದ್ಯಾರೋ ಊರವ್ರ ಬಾಯಲ್ಲಿ ಬಿದ್ದ ಮಾತಿಗೆ ನೀವ್ಯಾಕೆ ಹಿಂಗೆ ತಲೆ ಕೆಡ್ಸ್ಕೊಂಡಿರಿ? ಈಗ ಅನಿತನ್ನ ಹಂಗೆ ಕೈ ಬಿಡೋಕ್ಕಾಗತ್ತೆ? ಆ ಮಗ ಏನು ತಪ್ಪು ಮಾಡೋದೆ ಅಂತ ಅದಕ್ಕೆ ಈ ಶಿಕ್ಷೆ? ಈ ಮಾತಿಗೆ ಮಾವಯ್ಯ ಅವರು ಒಪ್ಪಾರ ಒಪ್ತಾರ? ತಪ್ಪಲ್ವೇನತ್ತೆ ನೀವು ಯೋಚನೆ ಮಾಡ್ತಿರೋದು? ನೋಡು ಸುಸಿ, ಈಗ ಭಯ ಪಟ್ಕೊಂಡು ಕುತ್ಕೊಂಡ್ರೆ ನಾವೆಲ್ಲ ಅನುಭವಿಸ್ಬೇಕಾಯ್ತದೆ. ಈಗ ನೋಡು ನಾನು ಹೆಂಗೆ ಕೂತೀವಿ. ಈ ಪಾಡು ಬೇಕಾ ನನಗೆ? ಈಗ ಹುಡುಗಿಗೆ ಅನ್ಯಾಯ ಮಾಡಿದ್ರೆ ನಮಗೆ ತಪ್ಪು. ನಾವೇನು ಅನ್ಯಾಯ ಮಾಡೋಕ್ಕಿಲ್ವಲ್ಲ, ಹಂಗಿದ್ಮೇಲೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಅವಳು ಇಲ್ಲಿದ್ದು ನೆಮ್ಮದಿಯಾಗಿರ್ತಾಳೆ ಅಂದರೆ ಅದೊಂಥರ, ಅವನ ಹತ್ರ ಎಣಗಕ್ಕಾಗಕ್ಕಿಲ್ಲ. ಅವಳ ಥರ ಇದ್ರೆ ಓದ್ಕೊಂಡು ನಾವೆಲ್ಲ ಅನುಭವಿಸೋಕ್ಕೂ ಹಾಕಿಲ್ಲ. ನಾನು ಈ ಮಾತಾ ನಿಮ್ಮ ಮಾವ ಬಂದರೆ ಅವ್ರ ಹತ್ರ ಮಾತಾಡ್ತೀನಿ, ನೀನು ಯೋಚನೆ ಮಾಡು, ನಿಮಗೆ ಸರಿ ಅನ್ನಿಸ್ತದೆ. ಯಪ್ಪ, ಈ ಅಮ್ಮನ ಹತ್ರ ಹೆಂಗಪ್ಪ ಭಯ ಆಯ್ತದೆ. ಯಾವುದಕ್ಕೆ ಏನೇನೋ ಮಾತಾಡ್ತಾವಳೆ ಇವಮ್ಮ. ಕಾಲ್ಗೇಟ್ ಬಿದ್ದದೋ ತಲೆಗೇಟ್ ಬಿದ್ದದೋ ಗೊತ್ತಿಲ್ಲ. ಈ ಮಾತು ಹೇಳಿ ಮಾವಿನ ಕೈಲಿ ಗ್ರಾಚಾರ ಬಿಡಿಸ್ಕೊಳ್ಳೋದಂತ ದಿಟ.
ಸಸಿ, ಅತ್ತ ಮುಂದೆ ಊಟ ಆಯ್ತೆ? ಹೂ ಕಣೇಳಿ, ಆಗಲೇ ಕೊಟ್ಟೆ. ಊಟ ಮಾಡಿ ಮಾತ್ರೆ ನುಂಗಿ ಮನಿಕಂಡವ್ರೆ. ತಾಯಿ, ನಿಂದಾಯ್ತೇನವ? ಇನ್ನೂ ಇಲ್ಲ ಮಾವ, ಮಾಡಬೇಕು. ಎಷ್ಟು ಕಿತ ಹೇಳಿದ್ದೀನಿ, ಯಾರನ್ನು ಕಾಯ್ಬೇಡ, ಅಡ್ಗಾಗಿದ ತಕ್ಷಣ ಊಟ ಮಾಡು ಅಂತವ. ಇದೆಲ್ಲ ಏನು ನೆಂಟರು ಕೆಟ್ಟೋದ್ವೆ ನಾವು ಮನೆ ಮಂದಿ? ಎಲ್ಲರೂ ಬರಗಂಟ ಕಾಯ್ಕೊಂಡು ಕುತ್ಕೊಳ್ಳೋಕೆ ನೀನು? ಅವ್ರವ್ರು ಬಂದು ಅವ್ರವ್ರಿಗೆ ಹೊಟ್ಟೆಸ್ತಾಗ ಉಣ್ತಾರೆ, ನೀನು ಪಾಡ ನೀನು ಉಣ್ಬೇಕು. ಹೂ ಕಣ್ಮವ, ಆಯಿತು. ಏನಾಯ್ತೋ ಏನೋ, ಯಾವಾಗಲೂ ಉಂತಿ ಮಾಡೋಕ್ಕಿಲ್ಲ. ನಿಮ್ಮ ಅತ್ತೆ ನೋವು ಅಂತಿಲ್ಲೇನವ? ಈಗ ಆರಾಮಾಗಿ ಅವಳಂತ. ಅದು ಮಾವ, ನೋವು ಅಂತೇನು ಅನ್ಲಿಲ್ಲ, ನಿಮ್ಮ ಹತ್ರ ಮಾತಾಡಬೇಕು ಅಂತಿದ್ರು. ಊಟ ಆದ್ಮೇಕೆ ಅದೇನು ಕೇಳಿ. ಓಹೋ ಮಾವಯ್ಯ, ಎಂಡ್ರಿಗೇನೋ ಗಂಡನ ಕುಟೆ ಮಾತಾಡಬೇಕು ಅಂತ ಆಸೆ ಆಗದೆ, ಹೋಗೋಕೆ ಕೇಳೋಗು. ಲೋ, ನಿಂಗೂ ಹಂಗೆ ಕಂಡ, 40 50 ಆದ್ಮೇಕೆ ಎಂಡ್ರದಿರೇನೋ ಪ್ರೀತಿ ಏನೋ ಅಂತ ಅರ್ಥ ಆಗೋದು. ಫಸ್ಟ್ ಬಿಸಿ ರಕ್ತ ಹಂಗೆ ಆಡಿಸ್ತಾ ಇರ್ತದೆ, ಆಮೇಲೆ ಗೊತ್ತಾಯ್ತದೆ. ಏ ಮಾವೋ, ಇಲ್ಲ ಕಣೇಳು, ನನಗೆ ಈಗಲೇ ಗೊತ್ತು ನಾನು ಎಂಡ್ರು ನಾನು ಎಷ್ಟು ಇಷ್ಟಪಡ್ತಾಳೆ ಅಂತವ. ಅದಕ್ಕೆ ಇನ್ನು ನಾನು ಎಂಡ್ರು ಬಿಟ್ಟು ನಾನು ಅತ್ತ ಇತ್ತಾಗ ಅಲ್ಲ ಆಡೋಕ್ಕಿಲ್ಲ ಅಂತೀನಿ. ಹ್ಞೂ ಕಣಪ್ಪ, ಅಲ್ಲಾಡ್ಬೇಡ, ಈ ಜೊತೆಗೆ ಇರುವಂತೆ ಅದೇ ಒಳ್ಳೇದು. ಇಲ್ಲ ನಮ್ಮ ಕಿಶೋರ್ ನಂಗೆ ಆಡಕ್ಕೆ ಹೋದ್ರೆ ಮರ್ಯಾದೆ ಬರ್ತದ. ತಿನ್ನು. ಏನ್ರೆ ಏನ್ರೆ, ಯಾಕೊಂಥರ ಇದೆಯಲ್ಲ? ಹಾಂ, ಆಹಾ, ಏನಿಲ್ಲ ಕಣೇಳಿ, ನಾನೇನು ಈ ಏನೂ ಇಲ್ಲ, ನಾನು ಆರಾಮಾಗಿ ಇವನಿ. ಊಟ ಮಾಡಿ. ಹುಳಿ ಕೊಡನೆ? ನಂಗೇನು ಬೇಡ ತಾಯಿ, ನಂದಾಯ್ತು. ಅವನಿಗೆ ಇಕ್ಬಿಟ್ಟು ಅದೇನು ಬೇಕೋ, ನೀನು ಕುತ್ಕೊಂಡು ಊಟ ಮಾಡು. ಅದು ಮಾವಯ್ಯ, ನೀವು ಸಂದಿಕೆ ಆಚೆ ಎಲ್ಲಾರು ಹೋಯ್ತಿರೋ ಮನೆಗೆ ಇರ್ತೀರೋ? ಇದೇನೇ ತಾಯಿ ಹಿಂಗೆ ಕೇಳಿ, ಸಂದಿಕೆ ಎಲ್ಲೋಗೋಣ, ಫ್ಯಾಕ್ಟ್ರಿಯಿಂದ ಬಂದಾಯಿತು. ಆ ಪಂಚಾಯತಿ ಕಟ್ಟೆಯವರು ಹೊಸಿ ಕರೆದವ್ರು ಏನೋ ಮಾತುಕತೆ ಆದಂತೆ ಊರಬ್ಬದ್ದು, ಅಲ್ಲಿ ಹೋಗಿದ್ದು ಬರ್ತೀನಿ ಅಷ್ಟೇ, ಇನ್ನೇನಿಲ್ಲ. ಯಾಕೆಂದ್ರೆ ಏನು ವಿಷಯ? ಯಾಕೋ ನನ್ನ ನೆಂಟರು ಒಂಥರ ಅವಳೆ ಒಂಥರ ಮಾತಾಡ್ತವ್ರೆ, ಕೇಳೋರು ಏನೂ ಇಲ್ಲ ಅಂತಾಳೆ. ಏನು ವಿಷಯ? ಮಾವ ಯಾಕೆ ಮನೇಲಿರ್ಬೇಕು? ಏ ಹಾಗೇನಿಲ್ಲ ಕಣೇಳಿ, ಏನೂ ವಿಷಯ ಇಲ್ಲ. ಅದು ಸಾಯಂಕಾಲಕ್ಕೆ ಅತ್ತೆ ಬೋಂಡ ಮಾಡುವಂತು, ನೀವು ಮನೇಲಿದ್ದೀರಾ ಬಿಸಿ ಬಿಸಿ ಮಾಡೋಣ ಅಂತ ಕೇಳಿದೆ ಅಷ್ಟೇ. ಒಳ್ಳೆ ತಾಯಿ, ನಾನೇನಿದ್ರು ತಾನೇ ಒಂದು 10 ತಿಂದೇನೆ, ತಿನ್ನೋದು ಒಂದೋ ಎರಡು. ಅದಕ್ಕೆ ನನ್ನನ್ನು ಕೂರ್ಕೊಂಡು ಏನು ಮಾಡಬೇಕು? ನಿಮಗೆ ಬೇಕಾದ್ರೆ ನೀವು ಮಾಡ್ಕೊಂಡು ತಿನ್ಕೊಳ್ಳಿ. ಏನ್ರೆ ಬೋಂಡ ಮಾಡ್ತಿಲ್ಲ, ಹೊಸಿ ಈರುಳ್ಳಿ ಜಾಸ್ತಿ ಹಾಕ್ಬಿಟ್ಟು ಅದಕ್ಕೆ ಹಸಿರು ಚಟ್ನಿ ಮಾಡ್ಬಿಟ್ಟು ಮಾಡು ತಾಯಿ. ಓ, ಈರುಳ್ಳಿ ಬೋಂಡ ಬೇಕೆ ನಿಮಗೆ? ನಾನು ಆಲೂಗೆಡ್ಡೆದು ಮಾಡೋಣ ಅಂತಿದ್ದೆ. ಆಲೂಗೆಡ್ಡೆದಾರೆ ನನಗೆ ಒಂದೇ ಒಂದು ಮಡ್ಗವ ಸಾಕು, ನನಗೆ ಆಲೂಗೆಡ್ಡೆ ಹಿಡಿಯೋಕ್ಕಿಲ್ಲ, ಗ್ಯಾಸ್ಟ್ರಿಕ್ಕು ವಾಯ. ನನಗೇನು ಯಾವ್ದಾರ ನಡೀತದೆ. ಮಾವಯ್ಯ, ನಿಮಗೆ ಬೇಡ ಅಂದರೆ ಬಿಡಿ, ನಾನು ಈರುಳ್ಳಿ ಬೋಂಡನೇ ಮಾಡ್ತೀನಿ. ಶಶಿ, ಅನಿತಾ ಏನಾರು ಫೋನ್ ಮಾಡಿದ್ಲಾ? ಇಲ್ಲ, ಯಾಕೆ ಕೇಳ್ತಾ ಇದ್ದೀರಿ? ಏನಿಲ್ಲ, ಇತ್ತೀಚೆಗೆ ಅನಿತನ ಫೋನ್ ಬಂದರೆ ನಿನ್ನ ಮಕ್ಕ ಹಿಂಗಿರ್ತದೆ, ನಾನು ಗಮನಿಸೀನಿ ಅದಕ್ಕೆ.
A few moments later.
ಸರಿ ಕಣಮ್ಮ, ಅವಳ್ದೇನು ಅಂತ ಕೇಳ್ಕೊ ಬರ್ತೀನಿ, ನೀನು ಊಟ ಮಾಡು. ಏನ್ರೇ, ನಿಂದು ಮಾತ್ರೆಗಳೆಲ್ಲ ಖಾಲಿ ಆದ್ವೋ ಇನ್ನಾವೋ? ಸರಿಯಾಗಿ ತಗೋತಾ ಇದೆಯಾ ಇಲ್ವಾ ಕೆಲಸ ಕೆಲಸ ಅನ್ಕೊಂಡು? ಡಾಕ್ಟ್ರು ಫೋನ್ ಮಾಡಿದರು, ಖಾಲಿ ಆಗಿರ್ಬೇಕು ಇಷ್ಟೊತ್ತಿಗೆ, ಅವೋ ಹೆಂಗೆ ಅಂತ ಕೇಳಿದ್ರು. ಮತ್ತೆ ಖಾಲಿ ಆಗುವ ಅವ? ಅಯ್ಯ, ಇಷ್ಟು ದಿವಸ ಎಲ್ಲಿದ್ದವು? ಮೊನ್ನೆ ದಿವಸನೇ ಖಾಲಿ ಅದವು, ಎಲ್ಲ ಖಾಲಿ ಮಾಡೀವ್ನಿ, ಕರೆಕ್ಟಾಗಿ ತೊಗೊಂಡಿವ್ನಿ. ಓಹೋ ಪ್ರಶಾಂತು, ಬಾಬಾ, ಅಪರೂಪ ಬಂದ್ಬಿಟ್ಟೆ. ಹ್ಞೂ ಹ್ಞೂ ಬಾವ, ಬಾರಪ್ಪ ಪ್ರಶಾಂತ, ಹೆಂಗಿದ್ಯೋ? ಮಗಳಂಗವಳು? ಎಲ್ಲಿ ನಿಮ್ಮಪ್ಪ? ಹಾಂ ಮಾವಯ್ಯ, ಎಲ್ಲರೂ ಚೆನ್ನಾಗವ್ರೆ. ಅದು ಬಾರಯ್ಯ.
ಹಾಂ, ಇವನೇ ಪ್ರಶಾಂತು, ಇವನೇ ಸಿಗ್ತಾ ನಿನಗೆ? ಇವನ್ನ ಕರ್ಕೊಂಬಂದೆ ಇಲ್ಲಿಗೆ? ಏನು ನಡೀತು? ಅದು ಮಾವಯ್ಯ, ಓಸಿ ಓಸಿ ತಾಳ್ಮೆಯಿಂದಿರಿ. ಅದು ಸಸಿ ಹೇಳು, ಏನಾಯ್ತು ಪ್ರಶಾಂತು? ಸಸಿಗೇನು ಗೊತ್ತು? ಇವನಲ್ಲಿ ಸಿಗ್ತಾ ನಿನಗೆ? ನೀನು ಕರ್ಕೊಂಬಂದೆ ಅವನ್ನ? ಅದು ಪ್ರಶಾಂತಣ್ಣ ಕುತ್ಕೋ. ಕಿಶೋರ ಹೋಗಿ ಸ್ನಾನ ಮಾಡ್ಕೊಬಾ. ಮಾವಯ್ಯ ರೀ, ನೀವಿಬ್ರು ಕುತ್ಕೊಳ್ಳಿ, ಅದೇನಾಯ್ತು ಅಂತ ಹೇಳ್ತೀನಿ. ಸಸಿ, ಏನಾಯ್ತು? ಏನು ನಡೀತಾ ಇದೆ ಇಲ್ಲಿ? ನಾನೇನು ಹೇಳಿದ್ರೆ ನೀವೇನು ಮಾಡಿದ್ದೀರಿ? ಯಾರಿಗೆ ಕೆಲಸ ಮಾಡಿದ್ದು? ಈ ಪ್ರಶಾಂತನೇ ಈ ವಿಷಯ ಕೇಳಿದ್ರಿ. ಅದು ಮಾವಯ್ಯ ಕೋಪ ಮಾಡ್ಕೊಬಿಟ್ರಿ, ಉಸಿರ್ರಿ. ಅದು ಅತ್ತಮ್ಮ ಹೇಳಿದಕ್ಕೆ. ಕಿಶೋರ, ನೀನು ಹೋಗಿ ಸ್ನಾನ ಮಾಡ್ಕೊಬಾ. ಮಾವಯ್ಯ ಕೋಪ ಮಾಡ್ಕೊಬಿಟ್ರಿ, ಹೊಸ ತಾಳ್ಮೆಯಿಂದೆಲ್ಲ ಕೇಳಿಸ್ಕೊಳ್ಳಿ.